मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ವಕ್ಫ್ ಬೋರ್ಡ್ ಬಗ್ಗೆ RSS ಹೊಂದಿರತಕ್ಕಂಥ ನಿಲುವು ಮತ್ತು ಈ ನಿಲುವಿಗೆ ಪೂರಕವಾಗಿ ಯಾವ ಬೆಳವಣಿಗೆ ನಡೆದಿದೆ ಅಂತ ಹೇಳಿ ಇವತ್ತು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇವತ್ತು ಅದಕ್ಕೆ ವಕ್ಫ್ ಬಿಲ್ಗೆ ಅಂಕಿತ ಹಾಕಿ ಈಗ ಅದೀಗ ಕಾನೂನಾಗಿದೆ. ಸೊ ಈ ಕಾನೂನಿಗೆ ಒಂದು ಅಂತಿಮ ರೂಪ ಕೊಡಲಾಗಿದೆ. ಇನ್ನು ಮುಂದೆ ವಕ್ಫ್ ಬೋರ್ಡ್ ಅಲ್ಲಿ ಏನೇನು ಬದಲಾವಣೆಗಳಾಗಿವೆ ಅಂತ ಹೇಳಿ ನಾವು ಈಗಾಗಲೇ ಸಾಕಷ್ಟು ಹೇಳಿದೀವಿ. ಮತ್ತೆ ಇನ್ನೊಂದು ವಿಡಿಯೋ ಕೂಡ ಬರ್ತಾ ಇದೆ. ಇದ್ರ ಮಧ್ಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಆ ಟ್ವೀಟ್ ಅನ್ನ ಮಾಡಿ ಅವರು ಆರ್ಗನೈಸರ್ ಅನ್ನೋ ಪತ್ರಿಕೆ, RSS ನ ಮುಖವಾಣಿ ಇದು, ಈ ಪತ್ರಿಕೆ ಒಂದು ಲೇಖನವನ್ನ ಪ್ರಕಟಿಸಿತ್ತು. ಸೊ ಈ ಲೇಖನ ಪ್ರಕಟಿಸಿದ ಸಂದರ್ಭ, ಆ ಲೇಖನದಲ್ಲಿ ಆರ್ಗನೈಸರ್ ಒಂದು ಪ್ರಶ್ನೆ ಕೇಳ್ತೇನೆ ಅಂತಂದ್ರೆ, ವಕ್ಫ್ ಬೋರ್ಡ್ ಆಸ್ತಿಗಳಿಗಿಂತ ಅತಿ ಹೆಚ್ಚು ಆಸ್ತಿಯನ್ನ ಯಾರು ಹೊಂದಿದ್ದಾರೆ ಅಂತ ಹೇಳಿ ಪ್ರಶ್ನೆ ಕೇಳಲಾಗಿತ್ತು. ಸೊ ಆ ಪ್ರಶ್ನೆಗೆ ಉತ್ತರ ಆರ್ಗನೈಸರೇ ಕೊಡುತ್ತೆ. ಕ್ಯಾಥೋಲಿಕ್ ಚರ್ಚ್ಗಳು. ಈ ಕ್ಯಾಥೋಲಿಕ್ ಚರ್ಚ್ಗಳನ್ನ ಟಾರ್ಗೆಟ್ ಮಾಡಿ ಒಂದು ಚರ್ಚೆಯನ್ನು ಹುಟ್ಟಾಕಲಾಗಿತ್ತು. According to the government land information website of February 2021, the Indian government owned approximately 15,531 square kilometers of land, which was distributed among 116 public sector companies and 51 ministries who, while the Waqf Board does own significant land parcels across various states, it does not surpasses the holdings of Catholic Church in India. It should be think and check, think and check and debate ಅಂತ ಹೇಳ್ತಾರೆ ಈ ಆರ್ಗನೈಸರ್. ಇದನ್ನ ಕುರಿತಂತೆ ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರು ಅಂತ ಹೇಳಿ ನಾನು ನಿನ್ನೆ ಕೂಡ ಆರ್ಟಿಕಲ್ ಓದಿ ಹೇಳಿದೆ ನಿಮ್ಗೆ. ಆದ್ರೆ ಈ ಆರ್ಟಿಕಲ್ ಯಾವಾಗ ರಾಹುಲ್ ಗಾಂಧಿ ಇದನ್ನ ಟೀಕೆ ಮಾಡ್ತಾರೋ, ಇದನ್ನ ಟೀಕೆ ಮಾಡಿದ ತಕ್ಷಣವೇ ಏನ್ ಮಾಡುತ್ತೆ ಆರ್ಗನೈಸರ್ ಪತ್ರಿಕೆ ಈ ಆರ್ಟಿಕಲ್ನ ತನ್ನ ವೆಬ್ಸೈಟ್ ಇಂದ ಡಿಲೀಟ್ ಮಾಡುತ್ತೆ. ಯಾಕೆ ಡಿಲೀಟ್ ಮಾಡ್ತು? Why?
Hastily ಅಂದ್ರೆ ಯಾಕೆ ಇಷ್ಟು ತಕ್ಷಣ ರಿಯಾಕ್ಟ್ ಮಾಡ್ತೀವಿ? Hastily pull down Organiser article on Christian properties triggers political storm in Kerala. ಇಲ್ಲಿ ಯಾಕೆ ಒಂದು ರಾಜಕೀಯ ಧ್ವನಿ ಎದ್ದೇಳುತ್ತೆ? ಯಾವ ಕೇರಳದ ಚರ್ಚ್ಗಳ ಫಾದರ್ಗಳು, ಚರ್ಚ್ಗಳ ಪಾದ್ರಿಗಳು ಮತ್ತು ಬಿಷಪ್ಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ, ವಕ್ಫ್ ಬಿಲ್ ಅನ್ನು ತರೋದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಾರೆ ಅಂತೇಳಿ ಪಾರ್ಲಿಮೆಂಟ್ ಅಲ್ಲಿ ಕೂಗಿ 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 ಹೇಳಿದ, ಕೂಗಿ ಕೂಗಿ ಹೇಳಿದ ಯಾರು? ಕಿರಣ್ ರಿಜಿಜು, ಗೃಹ ಸಚಿವ ಅಮಿತ್ ಶಾ, ಇವರೆಲ್ಲ ಕೂಗಿ ಹೇಳಿದ್ರು, ಕ್ರಿಶ್ಚಿಯನ್ ಕಮ್ಯುನಿಟಿ ನಮ್ಮ ಪರವಾಗಿದೆ, ನಮ್ಗೆ ಹೇಳ್ತಾ ಇದೆ ಅಂತ ಹೇಳಿ. ಹಂಗ್ ಹೇಳಿ ಎಲ್ಲ ಬಿಲ್ ಪಾಸ್ ಆಗಿ 24 ಗಂಟೆಲಿ ಆರ್ಗನೈಸರ್ ಪತ್ರಿಕೆ ಒಂದು ಏನು ಕ್ರಿಶ್ಚಿಯನ್ನ ಕ್ಯಾಥೋಲಿಕ್ ಪ್ರಾಪರ್ಟಿಗಳನ್ನ ಟಾರ್ಗೆಟ್, ಅತಿ ಹೆಚ್ಚು ಪ್ರಾಪರ್ಟಿಗಳು ಅವರ ಹತ್ರ ಇದೆ. ಇಲ್ಲಿ ಒಂದು ನಾವು ವ್ಯತ್ಯಾಸ ಗಮನಿಸ್ಬೇಕು. ಏನ್ ವ್ಯತ್ಯಾಸ? ಈ ವಕ್ಫ್ ಪ್ರಾಪರ್ಟಿಗಳಿದೆಯಲ್ಲ, ಇದು ಯಾರ ಪ್ರಾಪರ್ಟಿ ಅಂತಂದ್ರೆ ಬಹಳ ಸರಳವಾಗಿದೆ ವೀಕ್ಷಕರೇ. ಇದು ಶ್ರದ್ಧಾವಂತ ಮುಸ್ಲಿಮರು ತಮ್ಮ ಅಲ್ಲಾಹು ದೇವರು ಅವ್ರ ಮೇಲೆ ನಂಬಿಕೆ ಇಟ್ಟು ಬಡವರಿಗೆ, ಅಲ್ಲಿರ್ತಕ್ಕಂಥ ಬಡವರಿಗೆ, ಅಲ್ಲಿರ್ತಕ್ಕಂಥವ್ರಿಗೆ ಒಂದು ಸಾಮಾಜಿಕ ಕೆಲಸಕ್ಕೆ ಅವ್ರಿಗೆ ನೆರವಾಗ್ಲಿ, ಅನುಕೂಲ ಆಗ್ಲಿ ಅಂತ ಹೇಳಿ, ಆಸ್ತಿಗಳನ್ನ ದಾನ ಮಾಡಿ, ಈ ಆಸ್ತಿ ಮಾಡಿದ, ದಾನ ಮಾಡಿದಂತ ಆಸ್ತಿಗಳನ್ನ ಇಟ್ಕೊಂಡು ಸಾಮಾಜಿಕ ಕಾರ್ಯಗಳನ್ನು ಮಾಡಿ ಯಾರು ಇರಲ್ವೋ ಅವ್ರಿಗೆ ನೆರವನ್ನ ಕೊಡ್ತಕ್ಕಂಥದ್ದು ಈ ಯೋಜನೆ ಉದ್ದೇಶ, ಈ ವಕ್ಫ್ನ ಉದ್ದೇಶ. ಇದು ಎಲ್ಲಿಂದ? ಇದು ಬಹಳ ವರ್ಷಗಳಿಂದ ಇದೆ. ಇದಕ್ಕೆ ಬ್ರಿಟಿಷ್ ಪೂರ್ವಕ್ಕೂ ಕೂಡ ಇದೆ. ಸೊ ಇಂತಹ ಕಾನೂನನ್ನು ಬಳಸ್ಕೊಂಡೇ ಬ್ರಿಟಿಷ್ ವಕ್ಫ್ ಬೋರ್ಡ್ ಅಂತ ಮಾಡಿದ್ರು 1930ರಲ್ಲಿ. ನಂತರ ಅದು ಹಾಗೆ ಕಾಪಾಡ್ಕೊಂಡು ಬಂದ. But in case according to the ಯಾವುದು ಆರ್ಗನೈಸರ್ ನೀವು ಪತ್ರಿಕೆಯನ್ನು ತೆಗೆದುಕೊಂಡ್ರೆ, ಈ ಆರ್ಗನೈಸರ್ ಪತ್ರಿಕೆಯನ್ನು ನೀವು ತೆಗೆದುಕೊಂಡು ನೋಡಿದ್ರೆ ಅಲ್ಲಿ ಹೇಳುತ್ತೆ ಕ್ಯಾಥೋಲಿಕ್ ಚರ್ಚ್ಗಳಿಗೆ ಹೆಚ್ಚು ಆಸ್ತಿ ಇದೆ, ಕ್ಯಾಥೋಲಿಕ್ ಚರ್ಚ್ಗಳಿಗೆ. ಮತ್ತು ಈ ಆಸ್ತಿಗಳನ್ನ ಬಳಸ್ಕೊಂಡು ಕ್ಯಾಥೋಲಿಕ್ ಚರ್ಚ್ಗಳು, ಕ್ಯಾಥೋಲಿಕ್ ಪಾದ್ರಿಗಳು, ಕ್ಯಾಥೋಲಿಕ್ ಮಿಷನರಿಗಳು ಭಾರತದಲ್ಲಿ ಹಣದ ಆಮಿಷ ಒಡ್ಡಿ ಸೇವೆ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಇಡೀ ದೇಶದಲ್ಲಿ ಏನು ಒಂದು ಮತಾಂತರವನ್ನ ನಡೆಸ್ತಾ ಇದ್ದಾರೆ ಅಂತ ಒಂದು ಆರೋಪವನ್ನ ಮಾಡಿದ್ದಾರೆ. ಈ ಮತಾಂತರವನ್ನ ಮಾಡೋದಕ್ಕೋಸ್ಕರನೇ ಈ ಆಸ್ತಿಗಳನ್ನ ಬಳಸ್ಕೊಳ್ಳಾಗ್ತಾ ಇದೆ ಅಂತ ಬಳಸ್ಕೊಳ್ಳಾಗ್ತದೆ. ಹಾಗಾದ್ರೆ ಮತಾಂತರ ಎಷ್ಟರ ಮಟ್ಟಿಗೆ ಅಂದ್ರೆ ಇಡೀ ಹಿಂದೂಗಳ ಮತಾಂತರ ಆಗ್ಬಿಟ್ರ? ಇಲ್ಲ. ನೀವೇನೇ ಆಮಿಷ ತೋರಿಸಿದ್ರು, ಏನೇ ಮಾಡಿದ್ರು ಹಿಂದೂಗಳೇ. ಎಷ್ಟು ಪರ್ಸೆಂಟೇಜ್ ಮತಾಂತರ ಆಗಿದ್ದಾರೆ? ಟೋಟಲ್ ನೀವು ಎಷ್ಟು ತಗೊಂಡ್ರು, ಇಡೀ ಪಾಪ್ಯುಲೇಷನ್ ತೆಗೆದುಕೊಂಡ್ರು 1ರಿಂದ 2%, ಮ್ಯಾಕ್ಸಿಮಮ್ ಅಂದ್ರೆ 3% ಅಷ್ಟೇ ಮತಾಂತರ ಆಗಿರ್ತಕ್ಕಂಥದ್ದು.
ಆದ್ರೆ ಇನ್ನೊಂದು ಏನು ಅಂತಂದ್ರೆ, ಅವರು ಮತಾಂತರ ಆಗಿದ್ರು ಏನು ದಲಿತ ಕ್ರಿಶ್ಚಿಯನ್, ಪಾರ್ಸಿ ಎಂತದ್ದು ದಲಿತ ಕ್ರಿಶ್ಚಿಯನ್, ದಲಿತ ಬ್ರಾಹ್ಮಣ, ಹಾಗೆ ಕ್ರಿಶ್ಚಿಯನ್ ಬ್ರಾಹ್ಮಣ, ಈ ರೀತಿ ಕ್ರಿಶ್ಚಿಯನ್ ಜೊತೆಗೆ ಬ್ರಾಹ್ಮಣರನ್ನ ಹಿಂದುತ್ವವನ್ನು ಗುರುತಿಸ್ಕೊಳ್ಳತಕ್ಕಂಥದ್ದು ನಾನು ನೋಡ್ತಾ ಇದ್ದೀನಿ. ಆ ಕಡೆ ಮತಾಂತರ ಆಗಿರ್ತಾರೆ, ಆದ್ರೆ ಮೂಲ ಆಚರಣೆಗಳೆಲ್ಲ ಹಿಂದೂಗಳದೇ ಇರುತ್ತೆ. ಸುತ್ತಮುತ್ತ ನೀವು ನೋಡ್ತಾ ಬಂದ್ರೆ ಎಲ್ಲವೂ ಹಾಗೆ ಇರುತ್ತೆ. ಸೊ ಅಲ್ಲಿಗೆ ಪೂರ್ತಿ ಮತಾಂತರ ಆಗಲ್ಲ. ಆದ್ರೆ ನಾವು ಈಗ ಏನು ಕೆಲವರು ಆರೋಪಿಸುವ ಹಾಗೆ ಅವ್ರಿಗೆ ಬೇಕಾದಂತ ಅನುಕೂಲಗಳನ್ನ, ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕೋಸ್ಕರ ಈ ಇಂಥ ಒಂದು ಮತಾಂತರಕ್ಕೊಳಗಾಗಿರ್ತಾರೆ ಅನ್ನೋ ಆರೋಪ. ಅಲ್ಲಿ ಆರೋಪ ಅದು ಎಷ್ಟು ಮಟ್ಟಿಗೆ ಅದು ಸತ್ಯ ಮತ್ತು ಕೆಲವರಿಗೆ ಅಂದ್ರೆ ಈಗ ಯಾರನ್ನು ಟಾರ್ಗೆಟ್ ಮಾಡ್ತಾರೆ ಅವರು ಮತಾಂತರಕ್ಕೆ ಅಂತಂದ್ರೆ, ತುಂಬಾ ಮೆಂಟಲಿ ವೀಕ್ ಇರೋರ್ಗೆ, ಫೈನಾನ್ಷಿಯಲಿ ವೀಕ್ ಇರೋರ್ಗೆ. ಈಗ ಉದಾಹರಣೆಗೆ ಯಾರಿಗೋ ಕಾಯಿಲೆ ಬಂತು, ಅವ್ರಿಗೇನೋ ಒಂದು ಟ್ರೀಟ್ಮೆಂಟ್ ಕೊಡಿಸಿ, ನಿಮಗೆ ಕ್ರೈಸ್ತ ನಿಮ್ಮನ್ನು ಸರಿ ಮಾಡ್ಬಿಟ್ಟ, ಇದಕ್ಕೋಸ್ಕರನೇ ಅವರು ಹಣವನ್ನ ಖರ್ಚು ಮಾಡ್ತಾರೆ, ತುಂಬಾ ಹಣ ಖರ್ಚು ಮಾಡ್ತಾರೆ ಮತ್ತು ತುಂಬಾ ಜನರನ್ನ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಅಷ್ಟೆಲ್ಲ ಅವರೆಲ್ಲ ಮಾಡಿ ಏನೇ ಎಗರಾಡಿ ನಿಗರಾಡಿದ್ರು ಅದು ಈ 3ರಿಂದ 5% ದಾಟಿಲ್ಲ, ದಾಟೋದು ಇಲ್ಲ. ಜನಕ್ಕೆ ಗೊತ್ತಿದೆ ಧರ್ಮನೇ ಬೇರೆ, ಮತಾಂತರನೇ ಬೇರೆ ಅಂತ ಹೇಳಿ. ಸೊ ಇಲ್ಲಿ ಮತ್ತು ಇನ್ನೂ ಒಂದು ಬಹಳ ಸ್ಪಷ್ಟವಾಗಿ ಜನಕ್ಕೆ ಗೊತ್ತಿದೆ, ಮತಾಂತರ ಆಗಿ ಕ್ರೈಸ್ತ ಮತಾಂತರ ಆದ ನಂತರ ಅವರ ಪಾಡು ನಾಯಿ ಪಾಡು ಮತ್ತು ಅವರು ಇತ್ತ ಕಡೆಯೂ ಇಲ್ಲ ಅತ್ತ ಕಡೆಯೂ ಇಲ್ಲ ಅಂತ ಹೇಳಿ ಒದ್ದಾಡಿರೋ ಸಾಕಷ್ಟು ಜಾತಿಗಳು ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಮತ್ತು ವಾಪಸ್ ಅವರು ಹಿಂದೂ ಧರ್ಮಕ್ಕೆ ಬಂದಂತಹ ಘಟನೆ ಅವ್ರು ಹೇಳ್ಕೊಳ್ಳೋದೇ ಇಲ್ಲ, ದಾಖಲಾತಿಗಳು ತೋರಿಸೋದೇ ಇಲ್ಲ ನಾವು ಕ್ರಿಶ್ಚಿಯನ್ ಆಗಿದ್ದೀವಿ ಅಂತ ಹೇಳಿ. ಎಲ್ಲ ಸರ್ಕಾರಿ ದಾಖಲಾತಿ ಅವ್ರು ಹಿಂದೂಗಳೇ ಆಗಿರ್ತಾರೆ, ಹಿಂದೂ ಸರ್ಕಾರದ ಫೆಸಿಲಿಟಿಗಳನ್ನು ಪಡ್ಕೋತಾ ಇರ್ತಾರೆ. ಮತ್ತು ಅವರು ಚರ್ಚ್ಗೆ ಹೋಗೋದು ಒಂದಿನ ಫೈನ್ ಡೇ ಬಿಟ್ಬಿಡ್ತಾರೆ. ಯಾಕೆಂದ್ರೆ ಅಲ್ಲಿ ಎಲೈಟ್ ಕ್ರಿಶ್ಚಿಯನ್ಸ್, ಹೇಗೆ ನಮ್ಮಲ್ಲಿ ಬ್ರಾಹ್ಮಣರು ಅನ್ನೋ ಶ್ರೇಷ್ಠತೆ, ಹಾಗೆ ಕ್ಯಾಥೋಲಿಕ್ ಕ್ರಿಶ್ಚಿಯನ್ಸ್ಗಳ ಶ್ರೇಷ್ಠತೆ. ಸೊ ಈ ಮೂಲ ಕ್ರಿಶ್ಚಿಯನ್ಸ್ ಮತ್ತೆ ಪರಿವರ್ತಿತ ಮತಾಂತರ ಕ್ರಿಶ್ಚಿಯನ್ಸ್ಗಳ ನಡುವೆ ಇರ್ತಕ್ಕಂಥದ್ದು, ಅದು ನೀವು ಯಾವುದೇ ಧರ್ಮ ತೆಗೆದುಕೊಳ್ಳಿ, ಅದು ಒಂದು ಮೇಲು ಕೀಳು ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಮತಾಂತರ ಆದವರು ಕೂಡ ವಾಪಸ್ ಬರ್ತಾ ಇದ್ದಾರೆ ಮತ್ತು ಘೋಷಣೆ ಮಾಡ್ಕೊಳ್ಳ ಬರ್ಬೇಕಾದನ್ನ ಈಸ್ಕೋತಾ ಇರ್ತಾರೆ, ಪಡ್ಕೋತಾ ಇರ್ತಾರೆ, ಲಾಭವನ್ನ ಪಡ್ಕೋತಾ ಇರ್ತಾರೆ. ದಾಖಲೆ ಮತ್ತು ಅವರು ಹಿಂದೂಗಳೇ ಆಗಿರ್ತಾರೆ. ಇನ್ ಕೆಲವರು ಆಗಿದ್ರು ಅದನ್ನ ಘೋಷಣೆ ಮಾಡ್ಕೊಳ್ಳಿ. ಸೊ ಇಂಥ ಹೀಗೆ ಈ ಒಂದು ಪ್ರಾಪರ್ಟಿಗಳನ್ನ ಇಲ್ಲಿ ಈ ಕ್ಯಾಥಲಿಕ್ ಚರ್ಚ್ಗಳಿಗೆ ಈ ಆರ್ಗನೈಸರ್ ಹೇಳೋ ಪತ್ರಿಕೆ ಹೇಳೋ ಹಾಗೇನೆ ನಾವು ಗಮನಿಸಿದ್ರೆ ಇವ್ರಿಗೆ ಎಲ್ಲ ಆಸ್ತಿ ಎಲ್ಲಿ ಬಂತು? ಇವ್ರಿಗೆಲ್ಲ ರೋಮ್ ದೇಶದಿಂದ ಪೋಪ್ ಏನು ಪೋಸ್ಟ್ ಮಾಡಿ ಕಳಿಸಿದ್ರ ಅಥವಾ ಅಡಗಲ್ ಕಳಿಸಿದ್ರ, ಹೇಗ್ ಕಳಿಸಿದ್ರು? ಹೇಗ್ ಕಳಿಸಿದ್ರು ಅಂತಂದ್ರೆ, ಈಗ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ದೇಶವನ್ನ 200 ವರ್ಷ ಕಾಲ ಬ್ರಿಟಿಷರು ಆಳಿದ್ರು. ಈ ಬ್ರಿಟಿಷರು ಆಳಂತ ಸಂದರ್ಭದಲ್ಲಿ ಅವರು ಬ್ರಿಟಿಷರು ಕ್ರಿಶ್ಚಿಯನ್ಸೇ ಆಗಿದ್ರು.
ಅವರು ಇಲ್ಲಿ ಮಾಡಿದ ಕೆಲಸ ಏನಂತಂದ್ರೆ, ನಾವು ಈ ದೇಶವನ್ನು ಆಳ್ಬೇಕು ಅಂದ್ರೆ ಎಲ್ಲರನ್ನ ಕ್ರಿಶ್ಚಿಯನ್ಸ್ ಮಾಡ್ಬೇಕು ಅಂತ ನೋಡಿದ್ರು. ಅವ್ರ ಕೈಲೂ ಆಗ್ಲಿಲ್ಲ, ಇಡೀ ದೇಶವನ್ನು ಕ್ರಿಶ್ಚಿಯನ್ ಮಾಡಕ್ ಆಗ್ಲಿಲ್ಲ. ಅದಕ್ಕೋಸ್ಕರನೇ ಕ್ರೈಸ್ತ ಮಿಷನರಿಗಳು ಕೂಡ ಬಂದ್ರು. ಈ ಕ್ರೈಸ್ತ ಮಿಷನರಿಗಳು ಒಳ್ಳೆ ಕೆಲಸವನ್ನು ಮಾಡಿದ್ರು, ಜನರಿಗೆ ಶಿಕ್ಷಣ ಕೊಟ್ಟು ಆರೋಗ್ಯದ ಸೇವೆಯನ್ನು ಮಾಡಿದ್ರು. ಆದ್ರೆ ಆ ಮೂಲ ಅದ್ರ ಹಿಂದೆ ಇರ್ತಕ್ಕಂಥ ಕೃತ್ರಿಮತೆ ಮತ್ತು ಅದ್ರ ಹಿಂದೆ ಇರ್ತಕ್ಕಂಥ ಕೆಲವು ದುರುದ್ದೇಶಗಳು ಅವು ಈ ಸೇವೆಯನ್ನ ಮರೆಮಾಚಿತು. ಆ ಮರೆಮಾಚುವ ಸಂದರ್ಭದಲ್ಲಿ ಈ ಕ್ರೈಸ್ತ ಮಿಷನರಿಗಳನ್ನ ಸ್ಟ್ರಾಂಗ್ ಮಾಡೋಕ್ಕೋಸ್ಕರನೇ ಬ್ರಿಟಿಷ್ ಸರ್ಕಾರ ಇವರಿಗೆ ಬೇಕಾದಷ್ಟು ಪ್ರೈಮ್ ಲ್ಯಾಂಡ್ಗಳನ್ನ ಕೊಡ್ತಾ ಬಂತು. ಮತ್ತು ಕೆಲವು ವರ್ಷಗಳ ಕಾಲ, ಅಂದ್ರೆ ನಮ್ಮ ದೇಶದಲ್ಲಿ ಸ್ವತಂತ್ರ ಆದ ಸಂದರ್ಭದಲ್ಲೂ ಕೂಡ ಕೇವಲ 3% ನಮ್ಮ ಎಜುಕೇಶನ್ ಇತ್ತು. ಸೊ ಅಂತ ಸಂದರ್ಭದಲ್ಲಿ ಸೇವೆ ಅನ್ನೋ ಹೆಸರಲ್ಲಿ ಕ್ರೈಸ್ತ ಮಿಷನರಿಗಳು, ಕ್ರೈಸ್ತ ಸಂಸ್ಥೆಗಳು ಒಳ್ಳೆ ಎಜುಕೇಶನ್ ಕೊಟ್ಟಿದ್ದಾರೆ. ಸೊ ಆಗ ಅವ್ರಿಗೆ ಈ ಸ್ಕೂಲ್ಗಳಿಗೆ, ಕಾನ್ವೆಂಟ್ಗಳಿಗೆ ಒಳ್ಳೆ ಲ್ಯಾಂಡ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹೇಗೆ? ದಾನವಾಗಿ. ಯಾಕೆ? ಉಚಿತ ಶಿಕ್ಷಣ ಕೊಡಿ ಅಂತ ಹೇಳಿ. ಆದ್ರೆ ಇವತ್ತು ನೀವು ಒಂದು ಪ್ರಶ್ನೆ ಮಾಡ್ಕೊಳ್ಳಿ, ಯಾವ ಕ್ರೈಸ್ತ ಮಿಷನರಿಗಳು, ಯಾವ ಕ್ರೈಸ್ತ ಸಂಸ್ಥೆಗಳು ಬ್ರಿಟಿಷ್ ಸರ್ಕಾರದಿಂದ ಉಚಿತವಾಗಿ ಲ್ಯಾಂಡ್ ನ ತೆಗೆದುಕೊಂಡಿದ್ವೋ ಆ ಲ್ಯಾಂಡ್ ಇವತ್ತು ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಸೊ ಇಂಥ ಬೆಲೆ ಬಾಳ್ತಕ್ಕಂಥ ಆಸ್ತಿ ಇಟ್ಕೊಂಡಿರ್ತಕ್ಕಂಥ ಕ್ರೈಸ್ತ ಮಿಷನರಿಗಳು, ಕ್ರೈಸ್ತ ಸಂಸ್ಥೆಗಳು, ಕ್ರೈಸ್ತ ವಿದ್ಯಾಸಂಸ್ಥೆಗಳು ಎಷ್ಟರ ಮಟ್ಟಿಗೆ ಬಡವರಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದ್ದಾರೆ? ಅದು LKGಯಿಂದ ಹಿಡಿದು ನೀವು ಇಂಜಿನಿಯರಿಂಗ್, ಮೆಡಿಕಲ್ ತೆಗೆದುಕೊಂಡ್ರು ಅಲ್ಲಿ ಅದು ಪರ್ಸೆಂಟ್ 0, 0%. ಸೊ ಹಾಗಾದ್ರೆ ಇವ್ರಿಗೆ ಈ ಜಾಗ ಯಾಕಿರ್ಬೇಕು? ಅವಾಗ ಅವರು ಸ್ಟಾರ್ಟಿಂಗ್ ಅಲ್ಲಿ ನಾವು ಸೇವೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡಿದ್ದಾರೆ. ಸೊ ಹಾಗಂತ ಹೇಳಿ ಆ ಆಸ್ತಿ ಅವ್ರಿಗೆ ಇರ್ಬೇಕು, ಅವರು ರಿಜಿಸ್ಟರ್ ಆಗಿದೆಯಾ? ಸೊ ಇವೆಲ್ಲವೂ ಕೂಡ ತನಿಖೆ ಆಗುತ್ತೆ. ಇದು ಆರ್ಗನೈಸರ್ ಹೇಳ್ತಾರೆ. ಸೊ ಈ ತನಿಖೆ ಆದ್ರೆ, ಅಂದ್ರೆ ವಾಪಸ್ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಮುಖ್ಯವಾಗಿ ಈ ಆಸ್ತಿಗಳೆಲ್ಲ ವಾಪಸ್ ಹೇಗ್ ತಗೊಳ್ಳೋದು, ಇದೇ ತರ ವಕ್ಫ್ ಬೋರ್ಡ್ ರೀತಿಯಲ್ಲೇ ಸರ್ಕಾರ ಅದಕ್ಕೆ ಕಂಟ್ರೋಲ್ ಮಾಡೋದಕ್ಕೆ ಸಿದ್ಧ ಆಗಿದ್ಯಾ ಅಂತೇಳಿ. ಮುಸ್ಲಿಮರನ್ನ ಹೊಡೆದಾಕೋದಕ್ಕೆ ಕ್ರೈಸ್ತರು ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ ಅಂತೇಳಿ BJP and RSS ಹೇಳ್ತು. ಹಾಗೆ ಅದನ್ನ ಬಿಂಬಿಸಿದ್ರು ಕೂಡ, ಮತ್ತು ಕ್ರೈಸ್ತರು ಕೂಡ ಕೊಟ್ಟಿದ್ದಾರೆ ಏನೋ ನಂಗೆ ಗೊತ್ತಿಲ್ಲ, ಅವ್ರು ಹೇಳಿದ್ರು ಅದನ್ನ ಸಂಸತ್ತಲ್ಲಿ. ಸಂಸತ್ತಲ್ಲಿ ಹೇಳಿದ್ರೆ ಅಂದ್ರೆ ಸತ್ಯ ಇರ್ಬೇಕು, ಸತ್ಯ ಅಂತ ಅನ್ಕೋಬೇಡಿ. ಯಾಕಂದ್ರೆ ಪಿಯೂಷ್ ಸಾರಿ ಯಾರು ಕಿರಣ್ ರಿಜಿಜು 24 ಬಾರಿ ಬೇರೆ ಧರ್ಮದವರು ವಕ್ಫ್ ಬೋರ್ಡ್ಗೆ ನೇಮಕ ಮಾಡಲ್ಲ ಅಂತ 24 ಬಾರಿ ಹೇಳಿದ್ರು. ಕೊನೆ ಬಿಲ್ ಪಾಸ್ ಆಗ ಸಂದರ್ಭದಲ್ಲಿ ಅಮಿತ್ ಶಾ ಬೇರೆ ಧರ್ಮದವರೇ ಅಧಿಕಾರಿಗಳು, ಬೇರೆ ಧರ್ಮದವರೇ DC ಆಗಿರ್ತಾರೆ, ಬೇರೆ ಧರ್ಮದವರು ಕೂಡ ಅಲ್ಲಿ ಇರ್ತಾರೆ ಅಂತ ಹೇಳಿದ್ರು. 24 ಬಾರಿ ಕಿರಣ್ ರಿಜಿಜು ಗಂಟೆ ಬಾರಿಸಿದ್ದು ಬೇರೆ, ಅದಕ್ಕೆ ಕೊನೆಗೆ ಶರ ಬರ್ದಿದ್ದು ಅಮಿತ್ ಶಾ ಬೇರೆ. ಸೊ ಹಾಗೆ ಕ್ರೈಸ್ತರು ಇಲ್ಲಿ ಸಪೋರ್ಟ್ ಮಾಡಿದ್ರು ವಕ್ಫ್ ಬಿಲ್ಗೆ ಅಂತ ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನ ಕ್ರೈಸ್ತ ಮಿಷನರಿಗಳೇ ಈಗ ಬಹಿರಂಗ ಪಡಿಸ್ಬೇಕು. ಯಾಕೆಂದ್ರೆ ನೆಕ್ಸ್ಟ್ ಟಾರ್ಗೆಟ್ ಅವರೇ. ಸೊ ಇದು ಯಾವಾಗ ರಾಹುಲ್ ಗಾಂಧಿ ಇದನ್ನ ಟ್ವೀಟ್ ಮಾಡಿದ್ರು, ರಾಹುಲ್ ಗಾಂಧಿ ಒಂದು ರೆಡ್ ಫ್ಲಾಗ್ ಅನ್ನ ಹಾಕಿದ್ರು, ತಕ್ಷಣವೇ ಅಲ್ಲಿ ಎಲ್ಲ ಎಚ್ಚೆತ್ಕೊಂಡ್ರು, ಅದನ್ನ ತಮ್ಮ ಒಂದು ಆರ್ಟಿಕಲ್ ನ ತೆಗೆದುಹಾಕಿದ್ರು. Opposition BD Sathyan and Kerala Pradesh Congress Committee KPCC region reopened by stating that article testified to the RSS irregularities, impending move to wrest control of church properties. So ಈ ಚರ್ಚ್ ಪ್ರಾಪರ್ಟೀಸ್ಗಳ ಮೇಲೆ RSS ಕಣ್ಣಾಕಿದೆ. ಈಗ ಇದು ವಕ್ಫ್ ಬೋರ್ಡ್ ಕೂಡ RSS ಕಣ್ಣಾಕಿರ್ತಕ್ಕಂಥದ್ದು. ಇವತ್ತು ಬೆಂಗಳೂರಿನ ಎಲ್ಲ ಪ್ರೈಮ್ ಲೊಕೇಶನ್ಸ್ಗಳಲ್ಲಿ ಇವತ್ತು ಆಸ್ತಿ RSS ಹೋಗ್ತಾ ಇದೆ. ನಾನ್ ನಿನ್ನೆ BP Wadia ಸಂಸ್ಥೆಗೆ ಹೋಗಿದ್ದೆ. BP Wadia ಸಂಸ್ಥೆಯಲ್ಲಿ ಆ ಒಂದು ಪ್ರೈಮ್ ಲ್ಯಾಂಡ್ ಇರ್ತಕ್ಕಂಥ ಸಂಸ್ಥೆ, ಅದನ್ನ ಎಡಪಂಥೀಯರು ಮತ್ ಎಡಪಂಥಿಯಲ್ಲಿ ಇರ್ತಕ್ಕಂಥ ಬ್ರಾಹ್ಮಣರು, ಎಡಪಂಥೀಯರು, ಎಡಪಂಥಿ ವಿಚಾರಧಾರೆಯುಳ್ಳ ವ್ಯಕ್ತಿಗಳು ಆ BP Wadia ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಇವತ್ತು ಆ ಸಂಸ್ಥೆ RSS ಕೈಗೆ ಹೇಗೋಯ್ತು ಇದು? ಸೊ ಅದೇ ಒಂದು ಕತೆ, ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾ ಇದೀವಿ, ಮುಂದೆ ಇಡ್ತೀವಿ. ಅಂದ್ರೆ ಎಲ್ಲ ಪ್ರೈಮ್ ಲೊಕೇಶನ್ಸ್ ನ RSS ತಗೊಳ್ತಾ ಇದೆ. ಅಂದ್ರೆ ಒಂದ್ ಕಾಲಕ್ಕೆ ವಕ್ಫ್ ಆಸ್ತಿಗಳು ಬಂತು, ಹಾಗೆ ಕ್ರೈಸ್ತ ಮಿಷನರಿಗೆ ಬಂತು. ಇವತ್ತು ಇಡೀ ಭಾರತದ ಇಡೀ ಎಲ್ಲ ಆಸ್ತಿಗಳು ತನಗೆ ಬೇಕು, ತನಗಿರ್ಬೇಕು ಅಂತೇಳಿ RSS ಹೇಳ್ತಾ ಇದೆ. ಸೊ ಅದಕ್ಕೆ ಬಿಜೆಪಿ ತಕ್ಕಂತೆ ಕೊಡ್ತಾ ಇದೆ. ಜನರು ಜೈ ಶ್ರೀರಾಮ್, ಇವತ್ತು ರಾಮನವಮಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತಾರೆ. ಜೈ ಶ್ರೀರಾಮ್ ಅಂತ ಯಾಕೆ ಬೇಕು ಅಂದ್ರೆ ಲ್ಯಾಂಡ್ ಮಾಫಿಯಾ ಮಾಡೋದಕ್ಕೆ, ಮತ್ತೆ ಹನಿ ಟ್ರ್ಯಾಪ್ ಮಾಡೋದಕ್ಕೆ, ಮತ್ತು ಲೂಟಿ ಲೂಟಿ ಹೊಡೆಯೋದಕ್ಕೆ, ಬಡವರ ಆಸ್ತಿಗಳನ್ನ ಕಬಳಿಸೋದಕ್ಕೆ, ಮತ್ತು ರೈತರ ಜಮೀನುಗಳನ್ನ ಕಬಳಿಸೋದಕ್ಕೆ, ಕೃಷಿಕರ ನೀತಿಗಳನ್ನ ಜಾರಿ ತಂದು ಇಡೀ ಭಾರತದ ಕೃಷಿನ ಹಾಳು ಮಾಡೋದಕ್ಕೆ ಜೈ ಶ್ರೀರಾಮ್ ಅಂತ ಹೇಳ್ಬೇಕು, ಅನಾಚಾರ ಮಾಡೋದಕ್ಕೆ ಜೈ ಶ್ರೀರಾಮ್ ಅಂತ ಹೇಳ್ಬೇಕು, ಭ್ರಷ್ಟಾಚಾರ ಮಾಡೋದಕ್ಕೆ ಜೈ ಶ್ರೀರಾಮ್ ಅಂತ ಹೇಳ್ಬೇಕು. ಇವತ್ತು ಏನು ಮರ್ಯಾದ ಪುರುಷೋತ್ತಮ ರಾಮ ಇವತ್ತು ಬಿಜೆಪಿಗೆ ದೊಡ್ಡ ಅಸ್ತ್ರ, ಒಂದು ದೊಡ್ಡ ಏನಂತೀವಿ ಅದಕ್ಕೆ, ಒಂದು ಒಬ್ಬ ಮುಖ, ಒಂದು ದೊಡ್ಡ ತಡೆಗೋಡೆ ರಾಮ. ಈ ರಾಮನ್ ದಾಟ ನಾವ್ ಯಾರು ಹೋಗಕ್ಕಾಗಲ್ಲ. ಆ ತಡೆಗೋಡೆ ಹಿಂದೆ ಬಿಜೆಪಿ ಮಾಡ್ತಾ ಇರ್ತಕ್ಕಂಥ ಏನು ಏನು ಅನಾಚಾರ, ಭ್ರಷ್ಟಾಚಾರ, ದುರಂಕಾರ, ಸರ್ವಾಧಿಕಾರ ಇವೆಲ್ಲವನ್ನ ತಡೆಯೋದಕ್ಕೆ ರಾಮನನ್ನ ಅಡ್ಡ ಇಟ್ಕೊಂಡಿದ್ದಾರೆ. ಮತ್ತು ರಾಮನಾಮವನ್ನು ಜಪಿಸ್ತಾ ಇವತ್ತು ಎಲ್ಲರೂ ಪಾಯಸ, ಪಾನಕ, ಕೋಸಂಬರಿ ತಿಂತಾ ಕೂತಿದ್ದಾರೆ. ತಿಂತಾ ಇರಿ, ತಿಂತಾ ಇರಿ, ಕುಡಿತಾ ಇರಿ. ಈ ಆರ್ಗನೈಸರ್ ಇನ್ ಮುಂದಕ್ಕೆ ಅವ್ರಿಗೆ ಟಾರ್ಗೆಟ್ ಕೊಡ್ತಾ ಇರುತ್ತೆ. ಇವತ್ತು ಬಿಹಾರದಲ್ಲಿ ಬೌದ್ಧ ವಿಹಾರಗಳನ್ನ ಇದೇ RSS ನುಂಗ ಹಾಕಿದೆ. ಅಂದ್ರೆ ಬೇರೆ ಧರ್ಮದ ಎಲ್ಲ ಧರ್ಮದ ಆಸ್ತಿಗಳು ನನಗಿರ್ಬೇಕು ಅಂತ ಹೇಳ್ತಾ ಇದೆ. ಅಂದ್ರೆ ನೀವು ಜಾತ್ಯತೀತ ಅಂದ್ರೆ right to property, right to property ಅನ್ನೋದು ಈ ದೇಶದಲ್ಲಿ ವಕ್ಫ್ ಬೋರ್ಡ್ ಪಾಸ್ ಆದ ದಿನವೇ, ಅದಕ್ಕೆ ರಾಷ್ಟ್ರಪತಿ ಅಂಕಿತ ಹಾಕಿದ ದಿನವೇ ಅದರ ಕತೆ ಮುಗೀತು. ಇನ್ ಮುಂದೆ ಈ ಕೆಲವೇ ದಿನಗಳಲ್ಲಿ ಹೇಗೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳನ್ನ ಮಾಡ್ತೀವಿ ಅನ್ನೋ ಹೆಸರಲ್ಲಿ ರೈತರ ಭೂಮಿಯನ್ನ ಪರಿಹಾರ ಕೊಡದೆ ಹೇಗೆ ಕಿತ್ಕೋತಾ ಇದಾರೋ, ಹೇಗೆ ತೆಲಂಗಾಣದಲ್ಲಿ 400 ಎಕರೆ ಜಮೀನನ್ನ ಡೆವಲಪ್ಮೆಂಟ್ ಹೆಸರಲ್ಲಿ ಅಲ್ಲಿ ನವಿಲುಗಳು, ಪಕ್ಷಿಗಳು ಮತ್ತು ಪ್ರಾಣಿಗಳು ಕೂಗ್ತಾ ಇರ್ಬೇಕಾದ್ರೆ ಅಲ್ಲಿ ಡೆವಲಪ್ ಮಾಡ್ತೀವಿ ಅಂತೇಳಿ ಹೋದಾಗ ಸುಪ್ರೀಂ ಕೋರ್ಟ್ ತಡೀತಾ ಇದೆಯೋ, ಹಾಗೆ ರಾತ್ರಿ ಹೊತ್ತು ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಕೇರಳಕ್ಕೆ ರಸ್ತೆ ಬಿಡಬಾರ್ದು, ಅಲ್ಲಿ ಪ್ರಾಣಿ ಹತ್ಯೆ ಆಗುತ್ತೆ, ಕಳ್ಳ ಸಾಗಣೆ ನಡೆಯುತ್ತೆ, ಕಾಡಿನ ಲೂಟಿ ಆಗುತ್ತೆ ಅಂತ ಹೇಳಿ ಆದೇಶ ಕೊಟ್ಟಿದ್ರು. ಇವತ್ತು ಯಾವ ದ್ವಂದ್ವ ನೀತಿಯ ಕಾಂಗ್ರೆಸ್ ಇವತ್ತು ಅಲ್ಲಿ ಮತ್ತೆ ತನ್ನ ರಸ್ತೆಯನ್ನ ಓಪನ್ ಮಾಡಕ್ಕೆ ಹೊರಟಿದೆ. ಸೊ ಅಂದ್ರೆ ನೀವು ಕಾಂಗ್ರೆಸ್, ಬಿಜೆಪಿ, ನೀವು ಒಂದು ಅಂದ್ರೆ ಅವರೆಲ್ಲರೂ ಪ್ರೋ ಕ್ರೋನಿ ಕ್ಯಾಪಿಟಲಿಸ್ಟ್ಗಳು, ಪ್ರೋ ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ಅದು ಯಾರೇ ಆಗಿರ್ಲಿ ಅವ್ರಿಗೆ ಸಹಾಯ ಮಾಡ್ತಾರೆ. ಇದು ಇವತ್ತು ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಧರ್ಮ, ಜಾತಿ ಮತ್ತೆ ಈ ಹೆಸರಲ್ಲಿ ನಮ್ಮ ದೇಶ ಲೂಟಿ ಮಾಡ್ಲಾಗ್ತಾ ಇದೆ, ನಮ್ಮ ದೇಶದ ಕಾಡಿನ ಸಂಪತ್ತು ಲೂಟಿ ಆಗ್ತಾ ಇದೆ. ಇದ್ಯಾವುದು ನಾವು ಯೋಚನೆ ಮಾಡಬಾರ್ದು ಅಂತ ಹೇಳಿ. ಮತ್ತು ಟ್ರಂಪ್ ಅವರ ಆರ್ಥಿಕ ನೀತಿಯಿಂದಾಗಿ ನಮ್ಮ ಎಲ್ಲಾ ರಫ್ತುಗಳು ಕುಸಿದು ಬೀಳ್ತಾ ಇದಾವೆ. ಹಾಗೆ ಒಂದು IT market ಕೂಡ ಕುಸಿತದೆ. IT market ಕುಸಿದ ತಕ್ಷಣನೇ ನಮ್ಮ ದೇಶದ ರಿಯಲ್ ಎಸ್ಟೇಟ್ ಮಾಫಿಯಾ ಕೂಡ ಕುಸಿಯುತ್ತೆ. ಸೊ ಹೀಗೆ ಒಂದಕ್ಕೊಂದು ಚೈನ್ ಲಿಂಕ್. ಆದ್ರೆ ನಾವೆಲ್ಲರೂ ಕೂಡ ಯಾವುದೋ ತಲೆ ಕೆಡ್ಸ್ಕೊಂಡು ಬೇಡ. ಜೈ ಶ್ರೀರಾಮ್ ಅನ್ನಿ, ಕೋಸಂಬರಿ ತಿನ್ನಿ, ಪಾನಕ ಕುಡೀರಿ, ಸಾಧ್ಯ ಆದ್ರೆ ಜೈ ಶ್ರೀರಾಮ್ ಅಂತ ಹೇಳಿ ಇವತ್ತು ಮಲ್ಕೊಂಬಿಡಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.